ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಶರಣ ಧರ್ಮ ರಕ್ಷಣೆಗೆ ನಿಂತಿದ್ದ ಶ್ರೀ ಜಗಜ್ಯೋತಿ ಬಸವಣ್ಣನವರ ಹಿರಿಯ ಧರ್ಮಪತ್ನಿ ಗಂಗಾಂಬಿಕೆಯವರ ಐಕ್ಯ ಸ್ಥಳ ಹೇಗಿದೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಈ ಸ್ಥಳವಿರುವುದು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮುಕಟಖಾನ Hubballi ಅಂದರೆ ಎಂ ಕೆ Hubballi ಯ ಮಲಪ್ರಭಾ ನದಿ ಮಧ್ಯಭಾಗದಲ್ಲಿ ಈ ಸ್ಥಳ ನೋಡಲು ನಮಗೆ ಕಾಣಸಿಗುತ್ತದೆ. ಎಂ ಕೆ Hubballi ಯಿಂದ ಸುಮಾರು ಒಂದು ಕಿಲೋಮೀಟರ್ ದೂರ ಸಾಗಿದರೆ ಶ್ರೀ ಅಶ್ವತ್ಥ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಎಂಬ ಹೆಬ್ಬಾಗಿಲು ಕಾಣಸಿಗುತ್ತದೆ. ಅಲ್ಲಿಂದ ಒಳಸಾಗಿದರೆ ಕೂಡಲ ಸಂಗಮದಲ್ಲಿರುವಂತಹ Basavanna ನವರ ಐಕ್ಯ ಸ್ಥಳದ ಮಾದರಿಯಲ್ಲಿಯೇ ನಿರ್ಮಾಣವಾದಂತಹ ಶರಣೆ ಗಂಗಾಂಬಿಕೆಯ ಐಕ್ಯ ಸ್ಥಳ ಸಿಗುತ್ತದೆ. ಇನ್ನು ಈ ಸ್ಥಳದ ವೀಕ್ಷಣೆಗೆ ಪ್ರತಿ ವ್ಯಕ್ತಿಗೆ ಐದು ರೂಪಾಯಿಗಳ ಟಿಕೆಟ್ ದರವಿದ್ದು, ಸಂಗ್ರಹವಾದಂತಹ ಹಣವನ್ನು ದೇವಾಲಯದ ಖರ್ಚು ವೆಚ್ಚಕ್ಕಾಗಿ ಬಳಸಲಾಗುತ್ತದೆ. ಈ ದೇವಾಲಯವು ಮಲಪ್ರಭಾ ನದಿಯ ಮಧ್ಯಭಾಗದಲ್ಲಿರುವ ಕಾರಣ ಸರ್ಕಾರವು ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ Kudalasangam ಪ್ರಾಧಿಕಾರದ ನೆರವಿನೊಂದಿಗೆ ಎರಡು ವರ್ಷಗಳ ಅವಧಿಯಲ್ಲಿ ಈ ಸ್ಥಳವನ್ನು ಜೀರ್ಣೋದ್ಧಾರ ಮಾಡಲಾಯಿತು. ಇನ್ನು ಶರಣೆ ಗಂಗಾಂಬಿಕೆಯವರ ಹಿನ್ನೆಲೆ ತಿಳಿಯುವುದಾದರೆ, ಬಿಜ್ಜಳನ ಆಸ್ಥಾನದ ಮಂತ್ರಿಯಾಗಿದ್ದ ಬಲದೇವನ ಮಗಳೇ ಈ ಗಂಗಾಂಬಿಕೆ. ಬಲದೇವನು Basavanna ನವರ ತಾಯಿ ಮಾದಲಾಂಬಿಕೆಯ ಸಹೋದರನಾಗಿದ್ದ. ಹೀಗೆ Basavanna ನವರೊಂದಿಗೆ ವಿವಾಹವಾದ ಗಂಗಾಂಬಿಕೆ Basavanna ನವರ ಜೊತೆಗೂಡಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಕಲ್ಯಾಣದಲ್ಲಿ ಚಳುವಳಿಯನ್ನು ಆರಂಭಿಸಿದಾಗ ಹೆಗಲಿಗೆ ಹೆಗಲು ಕೊಟ್ಟ ದುಡಿದ ಗಂಗಾಂಬಿಕೆ Basavanna ನ ಜೀವನದಲ್ಲಿ ಎಲೆಮರೆಯ ಹೂವಿನಂತಿದ್ದಳು. ಗಂಗಾಂಬಿಕೆಗೆ ಚನ್ನಲಿಂಗನೆಂಬ ಮಗನಿದ್ದು ಆತ ಬಾಲ್ಯದಲ್ಲಿಯೇ ತೀರಿಹೋದ ಎಂಬ ಅಭಿಪ್ರಾಯ ಹಲವಾರು ಇತಿಹಾಸಕಾರರಲ್ಲಿದೆ. ಮುಂದೆ ಕಲ್ಯಾಣ ಕ್ರಾಂತಿಯ ನಂತರ Basavanna ನವರು ಸಂಗಮದ ಕಡೆ ಹೊರಟರೆ ಗಂಗಾಂಬಿಕೆಯು ಗುರು ಘನಲಿಂಗ ರುದ್ರಮುನಿಗಳ ಅಣತಿಯಂತೆ ಮಡಿವಾಳ ಮಾಚಿದೇವ, ಚನ್ನಬಸವಣ್ಣ ಹೀಗೆ ಹಲವಾರು ಶರಣರೊಂದಿಗೆ ತಮ್ಮ ವಚನ ಸಾಹಿತ್ಯದ ರಕ್ಷಣೆಗೆಂದು ಉಳವಿಯ ಕಡೆ ತಮ್ಮ ಪ್ರಯಾಣ ಆರಂಭಿಸಿದರು.
ಹೀಗೆ ಹೊರಟ ಶರಣರ ಪಡೆ ಎಂ ಕೆ Hubballi ಯಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿನ ಕಾದರವಳ್ಳಿಯ ಸಮೀಪ ಬಂದಾಗ ಅಲ್ಲಿ ಬಿಜ್ಜಳನ ಸೈನಿಕರು ಶರಣರ ಮೇಲೆ ದಾಳಿ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಮಂತ್ರಿಯ ಮಗಳಾಗಿದ್ದ ಗಂಗಾಂಬಿಕೆ ವಚನ ಭಂಡಾರವನ್ನು ಕೆಳಗಿಟ್ಟು ಖಡ್ಗ ಹಿಡಿದು ಸೈನಿಕರೊಂದಿಗೆ ಹೋರಾಡುತ್ತಾಳೆ. ಹೀಗೆ ಬಿಜ್ಜಳನ ಸೈನಿಕರೊಂದಿಗೆ ಜಯ ಸಾಧಿಸಿದ ಶರಣರು ಈ ಸಂದರ್ಭದಲ್ಲಿ ಗಂಗಾಂಬಿಕೆ ಗಂಭೀರವಾಗಿ ಗಾಯಗೊಂಡು ಅಸುನೀಗುತ್ತಾರೆ. ಹೀಗೆ ಆದರ್ಶ ಪತ್ನಿಯಾಗಿ, ಶರಣ ಸಂಕುಲದ ತಾಯಿಯಾಗಿ, ಮಹಾಮನೆಯ ಕೇಂದ್ರವಾಗಿ ಹಲವಾರು ಸಾಧನೆಗಳನ್ನು ಮಾಡಿದ ಗಂಗಾಂಬಿಕೆಯ ಮೃತದೇಹವನ್ನು ಎಂ ಕೆ Hubballi ಯಲ್ಲಿ ಮಲಪ್ರಭಾ ನದಿ ತೀರದಲ್ಲಿ ಸಮಾಧಿ ಮಾಡಿ ಸಮಾಧಿಯ ಮೇಲೆ ಒಂದು ಕಲ್ಲನ್ನಿಟ್ಟು ಪೂಜಿಸಲಾಯಿತು. ವಿಪರ್ಯಾಸವೇನೆಂದರೆ ಹೀಗೆ ಸಮಾಧಿಯ ಮೇಲಿಟ್ಟ ಕಲ್ಲನ್ನು ಹೊಳೆ ಗಂಗಮ್ಮ ದೇವಿ ಎಂದು ಪೂಜಿಸಲಾಗುತ್ತಿತ್ತು. ಮುಂದೆ ಕಿತ್ತೂರು ಸಂಸ್ಥಾನದ ಆಳ್ವಿಕೆಯಲ್ಲಿ ಇದು ಶರಣೆ ಗಂಗಾಂಬಿಕೆಯ ಸಮಾಧಿ ಎಂದು ಗುರುತಿಸಿ ಆ ಸಮಾಧಿಗೆ ಸಣ್ಣ ಮಂದಿರ ನಿರ್ಮಿಸಲಾಯಿತು. ಹೀಗೆ ನದಿ ತೀರದಲ್ಲಿದ್ದ ಈ ದೇವಾಲಯವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಲಪ್ರಭಾ ನದಿಗೆ ನಿರ್ಮಿಸಲಾದ ನವಿಲುತೀರ್ಥ ಅಣೆಕಟ್ಟಿನಿಂದ ಸಂಗ್ರಹವಾದ ಹಿನ್ನೀರಿನ ಪರಿಣಾಮವಾಗಿ ಈ ದೇವಾಲಯವು ಮಲಪ್ರಭಾ ನದಿ ಮಧ್ಯಭಾಗದಲ್ಲಿ ಬರುವಂತಾಯಿತು. ಬೆಂಗಳೂರು ಪೂನಾ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತಿರುವ ಈ ಸ್ಥಳವು ಬೆಳಗಾವಿಯಿಂದ ಮೂವತ್ತು ಕಿಲೋಮೀಟರ್, Hubballi ಯಿಂದ ಅರವತ್ತೈದು ಕಿಲೋಮೀಟರ್, ವಿಜಯಪುರದಿಂದ ನೂರ ತೊಂಬತ್ತೈದು ಕಿಲೋಮೀಟರ್, ಬಾಗಲಕೋಟೆಯಿಂದ ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು ಯಾವುದೇ ರೈಲು ಸಂಪರ್ಕ ವ್ಯವಸ್ಥೆ ಹೊಂದಿರುವುದಿಲ್ಲ. ಇದಿಷ್ಟು ಗಂಗಾಪ್ರಿಯ Kudalasangam ಎಂಬ ಅಂಕಿತನಾಮ ಹೊಂದಿದ ಜಗಜ್ಯೋತಿ ಬಸವಣ್ಣನವರ ಧರ್ಮಪತ್ನಿ ಶರಣೆ ಗಂಗಾಂಬಿಕೆಯವರು ಲಿಂಗೈಕ್ಯರಾದ ಸ್ಥಳದ ಮಾಹಿತಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.